ಹೆಂಗ್ ಗೊತ್ತಾಯ್ತು Raitasante ನಡೀತಾ ಇದೆ ಅನ್ನೋದು?
ಮೇಡಮ್, ನಾವು ಯೂಟ್ಯೂಬಲ್ಲಿ ನೋಡಿದ್ವಿ.
APMC ಕೊಟ್ಟಿದ್ರೆ 2 ರೂಪಾಯಿಗೆ 1 ಕೆಜಿ.
2 ರೂಪಾಯಿ.
ಈಗ ರೈತ ಸಂತೆಯಲ್ಲಿ ಮಾರ್ತಾ ಇದ್ದೀರಿ ಕೆಜಿಗೆ 30 ರೂಪಾಯಿ.
30 ರೂಪಾಯಿ.
28 ರೂಪಾಯಿ ದಲ್ಲಾಳಿ ಹೊಟ್ಟೆ ಸೇರ್ತಾ ಇತ್ತು, ಇವತ್ತು ರೈತನ ಕೈಗೆ ಸೇರ್ತಾ ಇದೆ.
ಸೇರ್ತಾ ಇದೆ ಮೇಡಮ್.
ಈ ಗ್ರಾಹಕರು ಏನಂತಿದ್ದಾರೆ?
ಮುಗ್ದ್ರು ಮೇಡಮ್.
ನಮ್ರ ಹತ್ರ 10 ರೂಪಾಯಿಗೆ ತಗೊಂಡು ದಳ್ಳಾಳಿಗಳು ಅವ್ರಿಗೆ 40 ರೂಪಾಯಿಗೆ ಮಾರ್ತಿದ್ರು ಮೇಡಮ್.
ಹೌದು.
ಲೇಬರ್ ಸಮಸ್ಯೆ, ಆಮೇಲೆ ಔಷಧಿಗಳ ಸಮಸ್ಯೆ, ಕೀಟ ಬಾಧೆ, ಕೀಟನಾಶಕಗಳ ಸಮಸ್ಯೆ, ಇದೆಲ್ಲ ಕೂಡ ಮಾಫಿಯಾ ಥರ ನಡೀತದೆ.
ಹ್ಮ್
ಆದ್ರೂ ಕೂಡ ಇದ್ರ ಬಗ್ಗೆ ಯಾರು ಕೂಡ ನಮ್ಮನ್ನ ಆಳ್ತಕ್ಕಂಥ ಪ್ರತಿನಿಧಿಗಳು ಯಾರು ಕೂಡ ತಲೆ ಕೆಡಿಸ್ಕೊತಾರೆ.
ಇವಾಗ ನಾವು ಬಂದಿರೋದು ಗುಂಡ್ಲುಪೇಟೆ ತಾಲೂಕಿನಿಂದ ಮೇಡಮ್. ಇಲ್ಲಿ ಬೆಂಗಳೂರಿಗೆ ಬರ್ಬೇಕಾರೆ 220 ಕಿಲೋಮೀಟರ್, ಅಲ್ಲಿಂದ 220 ಕಿಲೋಮೀಟರ್ ಇಂದ ಇಲ್ಲಿಗೆ ಬಂದು ನಾವು ವ್ಯಾಪಾರ ಮಾಡ್ತಾ ಇದೀವಿ.
ಹಾ.
ಏನು ನಮ್ಮನ್ನ ಪ್ರತಿನಿಧಿಸ್ತಕ್ಕಂಥ ರಾಜಕಾರಣಿಗಳು ಯಾವ್ದಾದ್ರ ಬಗ್ಗೆ ಚಕಾರ ಕೂಡ ಇತ್ತಲ್ಲ, ಆ ಮಾನವೀಯತೆ ಕೂಡ ಇಲ್ಲ, ಆ ಮನುಷ್ಯತ್ವ ಕೂಡ ಅವ್ರಿಗಿಲ್ಲ. ಯಾಕಂದ್ರೆ ಅವ್ರು ಅಲ್ಲಿಂದನೇ ಬಂದಿರ್ತಾರೆ, ರೈತರ ಮಕ್ಕಳಾಗೆ ಬಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ರೈತರ ಕಲ್ಪನೆ ಕೂಡ ಅವ್ರಿಗಿಲ್ಲ.
ಏನೇ ನಾವು ಮಾರಕ್ ಹೋದ್ರು ದಳ್ಳಾಳಿಗಳು ಬಿಟ್ಟು ನಾವು ಮಾರಾಗಿಲ್ಲ.
6 ತಿಂಗಳಿಂದ ಯಾವುದೇ ಬೆಳೆಗಳಿಗೆ ರೇಟ್ ಇಲ್ಲ.
ಹ್ಮ್
ಸುಮಾರು ಜನ ರೈತರು ಒತ್ತಡದಲ್ಲಿದ್ದಾರೆ, ಸಮಸ್ಯೆದಲ್ಲೇ. ಇವರು ರಾಜಕೀಯ ತೆವಲಾಟಗಳಿಗೆ ಕನಿಷ್ಠ ಪಕ್ಷ ರೈತರು ಏನಾಗಿದ್ದಾರೆ ಅನ್ನೋ ಪ್ರಜ್ಞೆ ಕೂಡ ಅವ್ರಿಗೆ ಯಾರಿಗೂ ಇಲ್ಲ.
ಒಳ್ಳೆ ವ್ಯಾಪಾರ ಆಗ್ತದೆ, ಗ್ರಾಹಕರಿಗೂ ಒಳ್ಳೆ ವ್ಯಾಪಾರ.
ಹಾ.
ಪ್ರತಿಯೊಬ್ರು ವಾರಕ್ಕೊಂದ್ಸಾರಿ ಮಾಡೋದ ದಿನ ಡೈಲಿ ಮಾಡ್ತೀವಿ ಅಂತ ಹೇಳ್ತಾವ್ರ.
ಓಕೆ, ಈಗ ಮತ್ತೆ Raitasante ಮಾಡಿದ್ರೆ ಬರ್ತೀರಾ?
ಖಂಡಿತವಾಗ್ಲು ಮೇಡಮ್ ಬರ್ತಾರೆ.
ಗ್ರಾಹಕರು ಖುಷಿಯಿಂದ ಬೆಳಿಗ್ಗೆಯಿಂದನೂ ತಗೊಂಡೋಯ್ತಾರ.
ಹಾ.
ನಾವು 5 ಟ್ರೈ ಟೊಮಾಟೊ ತಂದಿದ್ದು, ಇನ್ನೊಂದೇ ಖಾಲಿ, ಒಂದೇ ಒಂದ್ ಟ್ರೈ ಇದೆ, 4 ಟ್ರೈ ಖಾಲಿ ಆಗಿದೆ.
ಮತ್ತೆ ಮತ್ತೆ ಮುಂದೆ Raitasante ಮಾಡ್ತೀರಾ?
ಗ್ಯಾರಂಟಿ, ಎಲ್ಲಿದ್ರು ಬರ್ತೀವಿ.
ಎಲ್ಲಿದ್ರು ಬರ್ತೀರಾ? ನಮಸ್ತೆ ರೈತ ಬಾಂಧವರೇ, ಈ ಒಂದು ರೈತ ಸಂತೆಯಲ್ಲಿ ಟೊಮೆಟೊ ಮತ್ತೆ ಇತ್ಯಾದಿ ತರಕಾರಿಗಳನ್ನ ನಾವು ನೋಡ್ಬೋದು. ಆದ್ರೆ ಇಲ್ಲಿ ಟೊಮೆಟೊ ಬಗ್ಗೆ ನಾವು ವಿವರವಾಗಿ ಮಾತನಾಡೋದಾದ್ರೆ, ಈಗ APMC ಮಾರುಕಟ್ಟೆಯಲ್ಲಿ ಇದೇ ಟೊಮೆಟೊಗೆ 2 ರೂಪಾಯಿ ಕೆಜಿ ಅಂತೆ ಮಾರಾಟ ಆಗ್ತಾ ಇದೆಯಂತೆ. ಆದ್ರೆ ಈ ಒಂದು ರೈತ ಸಂತೆಯಲ್ಲಿ ನಮ್ಮ ರೈತರಿಗೆ ಎಷ್ಟು ಲಾಭ ಸಿಗ್ತಾ ಇದೆ, ಎಷ್ಟರ ಮಟ್ಟಿಗೆ ಗ್ರಾಹಕರ ಸ್ಪಂದನೆ ಆಗ್ತಾ ಇದೆ, ಮತ್ತೆ 1 ಕೆಜಿ ಟೊಮೆಟೊ ಹಣ್ಣು ಎಷ್ಟರ ಬೆಲೆಗೆ ಮಾರಾಟ ಆಗ್ತಾ ಇದೆ, ಇದ್ರ ಬಗ್ಗೆ ನಾವು ಸಂಪೂರ್ಣ ವಿವರವನ್ನ ನಾವು ರೈತರಿಂದ ತಿಳಿಯೋಣ ಬನ್ನಿ. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಏನ್ ನಿಮ್ಮ ಹೆಸರು?
ಲೋಕೇಶ್ ಅಂತ, ಗುಂಡ್ಲುಪೇಟೆ ತಾಲೂಕು.
ಓಕೆ, ಕಳೆದ ಬಾರಿ ನಾವು ಮಾತಾಡ್ಸಿದ್ವಿ.
ಹೌದು,
ಕಳೆದ ಬಾರಿ ರೈತ ಸಂತೆಗೂ ಈ ಒಂದು ರೈತ ಸಂತೆಗೂ ಎಷ್ಟು ವ್ಯತ್ಯಾಸ ಇದೆ?
ಒಳ್ಳೆ ರೆಸ್ಪಾನ್ಸ್ ಸಿಗುತ್ತಾ ಇದೆ, ಒಳ್ಳೆ ವ್ಯಾಪಾರ ಆಗ್ತದೆ, ಗ್ರಾಹಕರಿಗೂ ಒಳ್ಳೆ ವ್ಯಾಪಾರ.
ಹಾ
ಪ್ರತಿಯೊಬ್ರು ವಾರಕ್ಕೊಂದ್ಸಾರಿ ಮಾಡೋದ ದಿನ ಡೈಲಿ ಮಾಡ್ತೀವಿ ಅಂತ ಹೇಳ್ತಾವ್ರ.
ಹಾ ಹಾ
ನಾವು ಇವಾಗ ಗ್ರಾಹಕರ ನೋಡ್ಕೊಂಡು ದಿನ ಡೈಲಿ ಮಾಡೋ ಸಂತೆನ ಮಾಡ್ಬೇಕು ಅಂತಂತ ಮಾಡ್ತಾ ಇದೀವಿ.
ಹಾ ಹಾ.
ಈ ಟೊಮೊಟೊ ಈಗ 30 ರೂಪಾಯಲ್ಲಿ ಕೊಡ್ತಾ ಇದೀವಿ.
30 ರೂಪಾಯಿ ಕೆಜಿ.
ಕೆಜಿ 30 ರೂಪಾಯಿ ಕೊಡ್ತಾವೆ.
APMC ಅಲ್ಲಿ ಮಾರಿದ್ರೆ ಎಷ್ಟಿತ್ತು?
ಅಲ್ಲಿ 2 ರೂಪಾಯಿಗೆಲ್ಲ ದಳ್ಳಾಳಿಗಳು 2 ರೂಪಾಯಿ ಕಾಟದಲ್ಲಿ ನಾವು ಎಲ್ಲ ಇದ್ ಮಾಡ್ತೀವಿ. ಅಲ್ಲಿ 2 ರೂಪಾಯಿ ಎಲ್ಲ
2 ರೂಪಾಯಿ ಸರ್? ಅಲ್ಲ, ನೀವು ಗೊಬ್ಬರ ಹಾಕಿರ್ತೀರಾ, ಮತ್ತೆ ಈ ತರ ಎಲ್ಲಾ ಕೆಲಸ ಮಾಡಿರ್ತೀರಾ, ಬಿತ್ತಿರ್ತೀರಾ, ಟ್ರ್ಯಾಕ್ಟರ್ ಗಳನ್ನ ತಂದು ಓಡಿಸಿರ್ತೀರಾ, ಎಲ್ಲಾ ಖರ್ಚಿರುತ್ತೆ. ಅದ್ ಹೆಂಗ್ 2 ರೂಪಾಯಿಗೆ ಮಾರ್ತಿದ್ರಿ ನೀವು?
ಎಲ್ಲಾ ಖರ್ಚು ಈ ಬೇಡ ಅಂತ ಹೇಳ್ಬಿಡ್ತಾರಲ್ಲ ಮೇಡಮ್. ಅದರಿಂದ ಅವ್ರು ಏನೇ ನಾವು ಮಾರಕ್ ಹೋದ್ರು ದಳ್ಳಾಳಿಗಳು ಬಿಟ್ಟು ನಾವು ಮಾರಾಗಿಲ್ಲ ಅಲ್ಲಿ.
ಹಾ ಹಾ
ಅದರಿಂದ ನಮ್ಮ ಚುಕ್ಕಿ ಮೇಡಮ್ನವರು ಇಲ್ಲಿ ಮಾರ್ಕೆಟೆ ಮಾಡಿ, ನಮ್ದೇ ಮಾರುಕಟ್ಟೆ ಅಂತ ಮಾಡಿ, ನಮ್ದೇ ವ್ಯಾಪಾರ ನಮ್ದೇ ಮಾರುಕಟ್ಟೆ ಅಂತ ಮಾಡಿ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಅದ, ಒಳ್ಳೆ ಕೆಲಸ ನಡೀತಾ ಅದ.
ಹಾ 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 ಹಾ
ಹೋದ ವಾರಕ್ಕಿಂತ ಈ ವಾರ ಚೆನ್ನಾಗಿ ವ್ಯಾಪಾರ ಆಗಿದೆ.
ಹ್ಮ್ ಹ್ಮ್
ಗ್ರಾಹಕರು ಚೆನ್ನಾಗಿ ವ್ಯಾಪಾರ ಮಾಡ್ತಾವ್ರ. ಈ ರೀತಿ ತಂದು ನಮ್ಗ ದಿನ ಡೈಲಿ ಕೊಡಿ ಅಂತ ಹೇಳ್ತಾವ್ರ.
ಹಾ ಹಾ
ಆದ್ರಿಂದ ನಾವು ಆದಷ್ಟು ದಿನ ಡೈಲಿ ವ್ಯಾಪಾರ ಮಾಡಕ್ಕ ಮಾಡ್ತಾ ಇದೀವಿ.
ಹಾ ಓಕೆ, ಬೆಳಗ್ಗೆ 7 ಗಂಟೆಯಿಂದ ಆರಂಭ ಆಗಿರೋ ಈ ಸಂತೆಯಲ್ಲಿ ಗ್ರಾಹಕರು ಹೆಂಗೆ, ತುಂಬಾ ಜನ ಬಂದಿದ್ರ?
ತುಂಬಾ ಜನ ಬಂದಿದ್ದಾರೆ ಮೇಡಮ್, ಎಲ್ಲಾರು ಪರವಾಗಿಲ್ಲ, ಈ ರೀತಿ ಮಾಡ್ಕೊಡಿ, ದಿನ ಡೈಲಿ ಮಾಡ್ಕೊಡಿ ಅಂತ ಕೇಳ್ತಾ ಇದಾರೆ ಮೇಡಮ್.
ಡೈಲಿ ಮಾಡಿ ಸಂತೆ ಅಂತವ್ರೆ.
ಡೈಲಿ ಡೈಲಿ ಸಂತೆ ಮಾಡಿ, ಇನ್ನು ಬೆಂಗಳೂರಲ್ಲಿ ಅಕ್ಕಪಕ್ಕ ಏರಿಯಾದಲ್ಲಿ ಎಲ್ಲಾ ತಪ್ಪು ಸಂತೆ ಮಾಡಿ ಅಂತ ಕೇಳ್ಕೊತಾ ಇದಾರೆ ಮೇಡಮ್.
ಓಕೆ, ಈಗ ನಮ್ಮ ಗ್ರಾಹಕರಿಗೆ ಇದು ಕಡಿಮೆ ಬೆಲೆಗೆ ಹೋಗ್ತಾ ಇದೆ ಅಲ್ಲ, ಅಂದ್ರೆ ಅವ್ರ ಕೈಗೆ ಸಿಗ್ತಾ ಇರೋದು ಕಡಿಮೆ ಬೆಲೆಗೆ.
ಕಡಿಮೆ ಬೆಲೆಗೆ,
ಸೊ ಅಂದ್ರೆ ಈಗ ಮಧ್ಯವರ್ತಿಗಳು ಅದ್ ಹೆಂಗೆಂಗೋ ಪ್ರೊಸೀಜರ್ ಆಗಿ ಅವ್ರ ಕೈಗೆ ದುಬಾರಿ ಬೆಲೆಗೆ ಸಿಗ್ತಾ ಇತ್ತು ಈ ತರಕಾರಿಗಳೆಲ್ಲ.
ದುಬಾರಿ ಬೆಲೆಗೆ ಸಿಕ್ತಿತ್ತು.
ಇವತ್ತು ನಿಮ್ ಕೈಯಿಂದ ಹೋಗ್ತಾ ಇದೆ ಅಂತಂದ್ರೆ ಕಡಿಮೆ ಬೆಲೆಗೆ. ಈ ಗ್ರಾಹಕರ ರೆಸ್ಪಾನ್ಸ್ ಹೆಂಗಿದೆ?
ಕಡಿಮೆಗೆ ನಮ್ ತಪ್ಪು 10 ರೂಪಾಯಿ ನಮ್ರ ಹತ್ರ 10 ರೂಪಾಯಿಗೆ ತಗೊಂಡು ದಳ್ಳಾಳಿಗಳು ಅವ್ರಿಗೆ 40 ರೂಪಾಯಿಗೆ ಮಾರ್ತಿದ್ರು ಮೇಡಮ್.
ಹೌದು. ಹಾ
ಆದ್ರಿಂದ ನಾವು ಈಗೇನ್ ನಮ್ಮ ವ್ಯಾಪಾರ 30 ರೂಪಾಯಿಗೆ ಅಂದ್ರೆ ನಾವು ನೇರ ನೇರ 30 ರೂಪಾಯಿಗೆ ಕೊಡ್ತೇವೆ. ಅವ್ರು 30 ರೂಪಾಯಿ ತಗೊಂಡ್ರೆ 60 ರೂಪಾಯಿಗೆ ಮಾರ್ತಿದ್ರು.
ಹಾ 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 ಹಾ
ಅದರಿಂದ ಅವ್ರಿಗೂ ಪರವಾಗಿಲ್ಲ, ನಮಗೂ ಪರವಾಗಿಲ್ಲ, ನಮಗೂ ಉಳಿತಾಯ ಅವ್ರಿಗೂ ಉಳಿತಾಯ.
ಹಾ ಹಾ
ನಮ್ಗೆ ಕಮಿಷನ್ ಕೊಡಾಗಿಲ್ಲ, ಅವರು ಡಬಲ್ ಚಾರ್ಜ್ ಕೊಡಾಗಿಲ್ಲ, ಅವರು ಡಬಲ್ ಕೊಡ್ಬೇಕು, ಅವ್ರಿಗೆ ಆ ಚಿಂತೆ, ನಾವು ಕಮಿಷನ್ ಕೊಡ್ಬೇಕಲ್ಲ ಈ ಚಿಂತೆ.
ಹಾ ಹಾ ನೋಡಿ ಅಲ್ಲಿ. ಹಾ ಹಾ ಇಬ್ರು ಚಿಂತೆಯಿಂದ ಮುಕ್ತರಾಗ್ತಿದ್ದೀರಿ Raitasante ಮೂಲಕ.
ಇದರಿಂದ ಮುಕ್ತ ಮಾಡಿ ನಮ್ಮ ಮುಕ್ತರಾಗಿದ್ದೀವಿ ಮೂಲಕ.
ಹ್ಮ್ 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 ಓಕೆ, ಅಂದ್ರೆ APMC ಅಲ್ಲಿ ಕೊಟ್ಟಿದ್ರೆ 2 ರೂಪಾಯಿಗೆ 1 ಕೆಜಿ.
ಹೌದು ಮೇಡಮ್. 2 ರೂಪಾಯಿ
ಈಗ ರೈತ ಸಂತೆಯಲ್ಲಿ ಮಾರ್ತಾ ಇದ್ದೀರಿ ಕೆಜಿಗೆ 30 ರೂಪಾಯಿ.
30 ರೂಪಾಯಿ
28 ರೂಪಾಯಿ ದಲ್ಲಾಳಿ ಹೊಟ್ಟೆ ಸೇರ್ತಾ ಇತ್ತು, ಇವತ್ತು ರೈತನ ಕೈಗೆ ಸೇರ್ತಾ ಇದೆ.
ಸೇರ್ತಾ ಇದೆ ಮೇಡಮ್.
ಏನ್ ಅನ್ಸುತ್ತೆ?
ಖುಷಿ ಆಗ್ತದೆ, ನಮಗೂ ಖುಷಿ ಆಗ್ತದೆ.
ಹಾ ಹಾ
ಗ್ರಾಹಕರು ಖುಷಿಯಿಂದ ಬೆಳಿಗ್ಗೆಯಿಂದನೂ ತಗೊಂಡೋಗ್ತಾರ.
ಹಾ
ನಾವು 5 ಟ್ರೈ ಟೊಮಾಟೊ ತಂದು ಇನ್ನೊಂದೇ ಖಾಲಿ, ಒಂದೇ ಒಂದು ಟ್ರೈ ಇದೆ, 4 ಟ್ರೈ ಖಾಲಿ ಆಗಿದೆ ಮೇಡಮ್.
ವಾವ್. ಮತ್ತೆ ಮತ್ತೆ ಮುಂದೆ Raitasante ಮಾಡ್ತೀರಾ?
ಮುಂದೆ ಗ್ಯಾರಂಟಿ ಎಲ್ಲಿದ್ರು ಬರ್ತೀವಿ.
ಎಲ್ಲಿದ್ರು ಬರ್ತೀರಾ?
ಇವಾಗ ನಾವು ಬಂದಿರೋದು ಗುಂಡ್ಲುಪೇಟೆ ತಾಲೂಕಿನಿಂದ ಮೇಡಮ್. ಇಲ್ಲಿ ಬೆಂಗಳೂರಿಗೆ ಬರ್ಬೇಕಾರೆ 220 ಕಿಲೋಮೀಟ್ರು, ಅಲ್ಲಿಂದ 220 ಕಿಲೋಮೀಟರ್ ಇಂದ ಇಲ್ಲಿಗೆ ಬಂದು ನಾವು ವ್ಯಾಪಾರ ಮಾಡ್ತಾ ಇದೀವಿ. ಗ್ರಾಹಕರು ಅದಕ್ಕೆ ತಕ್ಕ ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಮೇಡಮ್.
ರೆಸ್ಪಾಂಡ್ ಮಾಡ್ತಿದ್ದಾರೆ. ಓಕೆ ಸರ್, ಧನ್ಯವಾದ ಸರ್, ಹೀಗೆ ಮಾರಾಟ ಮಾಡಿ.
ಧನ್ಯವಾದ.
ಧನ್ಯವಾದ.
ಆಯ್ತು ಮೇಡಮ್, ಆಯ್ತು ಮೇಡಮ್.
ರೈತ ಬಾಂಧವರೇ, ಈ ಬದನೆಕಾಯಿ ಬೆಳೆಯನ್ನ ಬೆಳೆದಿರುವಂತಹ ರೈತ APMC ಯಲ್ಲಿ ಮಾರಾಟ ಮಾಡಿದ್ರೆ ಕೆಜಿಗೆ 6 ರೂಪಾಯಿ ಕೊಡ್ಬೇಕಾಗಿತ್ತು. ಅದೇ ನಾನು ನೇರ ಮಾರುಕಟ್ಟೆಗೆ ಬಂದು ನಾನು ಬೆಳೆದಂತ ಬೆಳೆಯನ್ನ ನಾನು ಇಲ್ಲಿ ಮಾರಾಟ ಮಾಡಿದ್ರೆ ಕೆಜಿಗೆ 30 ರೂಪಾಯಿ ಮಾರಾಟ ಮಾಡ್ತಾ ಇದ್ದೀನಿ, 35-40 ರೂಪಾಯಿ ಮಾರಾಟ ಮಾಡ್ತಿದ್ದೀನಿ ಅಂತಿದ್ದಾರೆ. ಸೊ ಹಾಗಾದ್ರೆ ವ್ಯಾಪಾರ ಹೇಗಿದೆ, ಏನ್ ನಡೀತಾ ಇದೆ, ಗ್ರಾಹಕರ ಸ್ಪಂದನೆ ಹೇಗಿದೆ? ಬನ್ನಿ ರೈತರಿಂದನೇ ಮಾತಾಡ್ಸ್ತಾ ಹೋಗೋಣ. ರೈತರ ಮೂಲಕ ಇದ್ರ ಬಗ್ಗೆ ನಾವು ಮಾಹಿತಿಯನ್ನ ಪಡೆಯೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ನಾಗರಾಜ್ ಅಂತ ಮೇಡಮ್, ಕೋಲಾರಿಂದ ಗೂಳಿಗಾನಹಳ್ಳಿ ಅಂತ ವಿಲೇಜ್ ಇಂದ ಬಂದಿದ್ದೀರಿ ಮೇಡಮ್. ಹೌದು ಮೇಡಮ್, ತುಂಬಾ ಚೆನ್ನಾಗಿ ನಡೀತಾ ಇದೆ ಮೇಡಮ್.
ಹೌದಾ, ಹೆಂಗ್ ನಡೀತಾ ಇದೆ ವ್ಯಾಪಾರ? ಹಾ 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 ಈ ಗ್ರಾಹಕರು ಏನಂತಿದ್ದಾರೆ?
ಗ್ರಾಹಕರು ಬಹಳ ಖುಷಿಯಾಗಿದ್ದಾರೆ. ಈಗ ಗ್ರಾಹಕರು ಮುಗ್ಧರು ಮೇಡಮ್. ವ್ಯವಸ್ಥೆಯಲ್ಲಿ ಅವರು ಬಹಳ ಜೋಪಾನವಾಗಿ ವ್ಯವಸ್ಥೆಯನ್ನು ಕಟ್ಟುವಂಥವ್ರು ಗ್ರಾಹಕರು. ಯಾಕಂದ್ರೆ ಈ ಮಧ್ಯವರ್ತಿಗಳು ಅವಳಿಂದ ಪಾಪ ಅವರು ಕೂಡ ಬೇಸತ್ತೋಗಿದ್ದಾರೆ. ಆದ್ರೆ ಅವರ ಮತ್ತು ರೈತರ ಮಧ್ಯೆ ಕೊಂಡಿನ ಕನ್ವರ್ಟ್ ಮಾಡುವಂಥ ವ್ಯಕ್ತಿಗಳು ಯಾರು ಇಲ್ಲ. ಅದನ್ನ ನಮ್ಮ ನಂಜುಂಡಸ್ವಾಮಿ ಅವರ ಪುತ್ರಿಯವರಂತ ಚಿಕ್ಕ ಮೇಡಮ್ ಅವರು ಅವರ ಸಂಗಡಿಗರೆಲ್ಲ ಸೇರಿ ಮಾಡ್ತಾರೆ. ಬಹಳ ಅದ್ಭುತವಾದ ಕಾರ್ಯ ಮಾಡ್ತಾ ಇದ್ದಾರೆ. ಸುಮಾರು 6 ತಿಂಗಳಿಂದ ಯಾವುದೇ ತರಕಾರಿ ಬೆಳೆಗಳಿಗೆ ರೇಟ್ ಇಲ್ಲ. ಕನಿಷ್ಠ ಪಕ್ಷ ಏನು ನಮ್ಮನ್ನ ಪ್ರತಿನಿಧಿಸ್ತಕ್ಕಂಥ ರಾಜಕಾರಣಿಗಳು ಯಾವ್ದು ಅದ್ರ ಬಗ್ಗೆ ಚಕಾರ ಕೂಡ ಇತ್ತಲ್ಲ, ಆ ಮಾನವೀಯತೆ ಕೂಡ ಇಲ್ಲ, ಆ ಮನುಷ್ಯತ್ವ ಕೂಡ ಅವ್ರಿಗಿಲ್ಲ. ಯಾಕಂದ್ರೆ ಅವ್ರು ಅಲ್ಲಿಂದನೇ ಬಂದಿರ್ತಾರೆ, ರೈತರ ಮಕ್ಕಳಾಗೆ ಬಂದಿರ್ತಾರೆ. ಆದ್ರೆ ರೈತರ ಕಲ್ಪನೆ ಕೂಡ ಅವ್ರಿಗಿಲ್ಲ. ಈಗ ರೈತರ ಅನ್ನೋ ಪದನ ಅನ್ನದಾತನ ನಸಿ ಹೋಗ್ತಾ ಇದ್ದಾರೆ. ಪ್ರತಿದಿನ ಅನ್ನದಾತನ ವ್ಯವಸಾಯ ಮಾಡ್ತಕ್ಕಂಥದ್ದು ಏನ್ ಪರ್ಸೆಂಟೇಜ್ ಇದೆ ಪ್ರತಿದಿನ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಲೇಬರ್ ಸಮಸ್ಯೆ, ಆಮೇಲೆ ಔಷಧಿಗಳ ಸಮಸ್ಯೆ, ಕೀಟ ಬಾಧೆ, ಕೀಟನಾಶಕಗಳ ಸಮಸ್ಯೆ, ಇದೆಲ್ಲ ಕೂಡ ಮಾಫಿಯಾ ತರ ನಡೀತದೆ. ಆದ್ರೂ ಕೂಡ ಇದ್ರ ಬಗ್ಗೆ ಯಾರು ಕೂಡ ನಮ್ಮನ್ನ ಆಳ್ತಕ್ಕಂಥ ಪ್ರತಿನಿಧಿಗಳು ಯಾರು ಕೂಡ ತಲೆ ಕೆಡಿಸ್ಕೊಳ್ತಿಲ್ಲ. ಅದ್ರ ಮಧ್ಯದಲ್ಲೂ ಕೂಡ ಯಾರೋ ಮೇಡಮ್ ಅಂತವರು ದೂರದೃಷ್ಟಿ ಇಟ್ಟು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ರೈತರ ಏನು ನೋವು ಇದೆಯಲ್ಲ, ರೈತರ ಆ ಮನೆಗಳ ಕಮಿಟ್ಮೆಂಟ್ ಇದೆಯಲ್ಲ, ಅವ್ರಿಗೆ ಒಳ್ಳೇದಾಗತ್ತೆ, ಆತ್ಮಗಳಿರೋ ಒಳ್ಳೇದನ್ನಂತೂ ಬಯಸ್ತೀನಿ.
ಹೆಂಗ್ ಗೊತ್ತಾಯ್ತು Raitasante ನಡೀತಾ ಇದೆ ಅನ್ನೋದು?
ಮೇಡಮ್, ನಾವು ಯೂಟ್ಯೂಬ್ ಅಲ್ಲಿ ನೋಡಿದ್ವಿ. ಮೇಡಮ್ ಅವ್ರು ನಾವು ಫಾಲೋ ಮಾಡ್ತಾ ಇದ್ವಿ. ಮೇಡಮ್ ಅವರು ಮಾಡಿ ಅದನ್ನ ಕನೆಕ್ಟ್ ಮಾಡಿ ನಾವು ಕಿರಣ್ ಅವ್ರನ್ನ ಮಾತಾಡಿದ್ವಿ. ಮಾತಾಡ್ಕೊಂಡು ಬಂದು ಮಾತಾಡಿ ಮಾಡಿದ್ವಿ ಮೇಡಮ್.
ಓಕೆ, ಈಗ ನೇರವಾಗಿ ನೀವು ಗ್ರಾಹಕರ ಕೈಗೆನೆ ಬದನೆಕಾಯಿ ಕೊಡ್ತಾ ಇದ್ದೀರಾ, ವ್ಯಾಪಾರ ಮಾಡ್ತಿದ್ದೀರಾ. ಇದ್ರ ಅನುಭವ ಹೇಗಿದೆ ರೈತರ, ಆಮೇಲೆ ಗ್ರಾಹಕರ ಸ್ಪಂದನೆಯನ್ನ ನೋಡಿ ಅದನ್ನ ಏನ್ ಅನಿಸ್ತಾ ಇದೆ ನಿಮ್ಗೆ?
ಮೇಡಮ್, ನಾವು ರೈತರ ಗ್ರಾಹಕರ ನೇರ ಮಧ್ಯೆ ಇದಕ್ಕೆ ಮೊದಲಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಕೂಡ ಒಂದು FPO ಜೊತೆ ಕೆಲಸ ಮಾಡಿದೀವಿ, ನಮಗೊಂದು ಸಣ್ಣ ಅನುಭವ ಇದೆ. ಆದ್ರೆ ಒಬ್ಬರ ನಮ್ಮನ್ನ ನಡ್ಸಂತ ಸವಾರಿ, ಕುದುರೆ ಸವಾರಿ ಮಾಡೋಂಥ ವ್ಯಕ್ತಿ ಬೇಕಾಗಿತ್ತಲ್ಲ, ಆ ಶ್ರೀಕೃಷ್ಣ, ಈಗ ಮಹಾಭಾರತ ಶ್ರೀಕೃಷ್ಣ ಹಂಗ ಮೇಡಮ್ ಅವ್ರು ಕೂಡ ಆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ.
ಓಕೆ, ಈಗ APMC ಅಲ್ಲಿ ಈ ಬದನೆಕಾಯಿ ಎಷ್ಟಕ್ಕೆ ಮಾರಾಟ ಆಗ್ತಾ ಇತ್ತು? ಈಗ ಈ Raitasante ಯಲ್ಲಿ ಎಷ್ಟಕ್ಕೆ ಮಾರಾಟ ಆಗ್ತಾ
ಮೇಡಮ್ ಅವರೇ, 15 ದಿವಸದ ಹಿಂದ್ಗಡೆ 15ರಿಂದ 20 ರೂಪಾಯಿ ಹೋಯ್ತು, ಮತ್ತೆ 14 ರೂಪಾಯಿ ಬಂತು, 8 ರೂಪಾಯಿ ಬಂತು. ನಿನ್ನೆ ಕೂಡ 8 ರೂಪಾಯಿ 10 ರೂಪಾಯಿ ಹೋಗ್ತಾ ಇದೆ. ಇಲ್ಲಿ ನಾವು ಒಂದು 20ರಿಂದ 30 ರೂಪಾಯಿ ಮಾರ್ತಾ ಇದ್ವಿ. ಒಳ್ಳೆ ಬೆಲೆ ಸಿಗ್ತಾ ಇದೆ. ಅಂದ್ರೆ ನಮ್ಗೆ ನಿರ್ದಿಷ್ಟವಾಗಿ ಈಗ ಬೆಳೆ ಜಾಸ್ತಿ ಕ್ರಾಪ್ ಬರುತ್ತೆ. ಈಗ 1 ಟನ್ ಸಿಗ್ತಾ ಇದೆ. ನಾವು ಇಲ್ಲಿ ಬರೀ 200 kg ಮಾರಕ್ಕಾಗತ್ತೆ. ಆ 800 kg ಕೂಡ ಸಮಸ್ಯೆ ಅಲ್ವಾ?
ಹೌದು.
ಅದಕ್ಕೆ ನಾವು ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಬರೀ 200 kg ಕೋಲಾರಿಂದ ನಾವು ಬರ್ಬೇಕಾದ್ರೆ 3,000 ಆಗುತ್ತೆ. 200 kgಗೆ 1 kgಗೆ 5ರಿಂದ 6 ರೂಪಾಯಿ ಖರ್ಚು ಬರುತ್ತೆ ಟ್ರಾನ್ಸ್ಪೋರ್ಟ್ ಖರ್ಚೆ. ಅದಾದ್ಮೇಲೆ ನಾವಿಲ್ಲಿದ್ದು ಒಂದು ಬೇರೆ ಎಲ್ಲ ಲೆಕ್ಕ ಮಾಡಿದ್ರೆ ಕಡೆ ಕನಿಷ್ಠ ಪಕ್ಷ 14-15 ರೂಪಾಯಿ ಖರ್ಚೇ ಹೋಗುತ್ತೆ. ಅದರಿಂದ ನಮ್ಗೇನಂತ ಇದಕ್ಕೆ ಏನ್ ಮಾಡ್ತಾರೆ, ಇದನ್ನ ಇನ್ ಸ್ವಲ್ಪ ಲಾರ್ಜೆಸ್ಟ್ ಆಗಿ ಮಾಡ್ಬೇಕು, ಇನ್ ಸ್ವಲ್ಪ ಜನಗಳು ರೀಚ್ ಆಗುವಂತ ಕೆಲಸ ಮಾಡ್ಬೇಕು.
ಓಕೆ, ಈಗ ಮತ್ತೆ Raitasante ಮಾಡಿದ್ರೆ ಬರ್ತೀರಾ?
ಖಂಡಿತವಾಗ್ಲು ಮೇಡಮ್ ಬರ್ತೀವಿ.
ನಾವೇ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಆಯೋಜನೆ ಮಾಡಿದ್ರೆ
ಮೇಡಮ್ ಎಲ್ಲಾದ್ರೂ ಮಾಡ್ಲಿ. ನಾವು ಇದು Raitasante, ನಾನೊಬ್ಬ ರೈತನಾಗಿ ಇದಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡ್ಬೇಕು. ಆ ಕೆಲಸ ಮಾಡೋದಕ್ಕೆ ಬರ್ತೀವಿ. ಯಾಕೆ ಬರ್ತೀವಿ ಅಂದ್ರೆ ಶಕ್ತಿ ತುಂಬಬೇಕು. ನಮ್ಮಂತ ರೈತರು ಬೇರೆಯವ್ರು ಕೂಡ ಪಾಪ ಕಟ್ಟೆ ಕಡೆಯವರೆಲ್ಲೋ ಇರ್ತಾರೆ. ನಾವು ವ್ಯವಸ್ಥೆಯಲ್ಲಿ ಒಂದ್ ಸ್ವಲ್ಪ ಆದ್ರೂ ತಿಳ್ಕೊಂಡಿದ್ವಿ, ಬರ್ತಾ ಇದೀವಿ.
ಬೇರೆಯವ್ರ ಪಾಪ ಏನು ಬಡಪಾಯಿಗೆ ಗೊತ್ತಿಲ್ದಿರ್ತಕ್ಕ ಆ ಥರ ಜನ ಅಲ್ಲೇ ಇದ್ದಾರೆ, ದೂರ ಇದ್ದಾರೆ.
ಹೌದು, ಏನು ಗೊತ್ತಿಲ್ದವ್ರು ಇರ್ತಾರೆ. ಹಾ ಹಾ
ಕನಿಷ್ಠ ಪಕ್ಷ ಅವ್ರನ್ನ ಮುಟ್ಬೇಕು ನಾವು.
ಹಾ ಹಾ
ಅವ್ರನ್ನ ಮುಟ್ಟುವಂತ ಕೆಲಸನ ಇವ್ರು ನಮ್ಮನ್ನ ಬೆಂತಟ್ಟಿ ಕಳಿಸಿದ್ರೆ ನಾವು ಅವ್ರನ್ನ ಕನಿಷ್ಠ ಪಕ್ಷ ಮುಟ್ತೀವಿ. ಯಾಕಂದ್ರೆ ನಾವು ಅನ್ನದಾತರಾಗಿ ನಾವು ಒಬ್ಬರೇ ಬದುಕುವಂತವ್ರಲ್ಲ.
ಹಾ
ಯಾವತ್ತು ಕೂಡ ನಾವು ಒಕ್ಕಲ್ತನ ಯಾರು ಮಾಡ್ತಾರೋ ಅವ್ರು ಸ್ವಾರ್ಥ ಸ್ವಾಭಿಮಾನದ ಜೊತೆಗೆ ಸ್ವಾರ್ಥದ ಜೊತೆ ಬದುಕಲ್ಲ.
ಹಾ. ಅಂದ್ರೆ ಈ Raitasante ಲಾಭದ ದೃಷ್ಟಿ ಅನ್ನೋದಕ್ಕಿಂತ ಒಂದು ಹೊಸ ಪ್ರಯೋಗ ಮತ್ತೆ ಹೊಸ ಮುನ್ನುಡಿ ಅಂತ ಹೇಳ್ಬೋದು.
ಖಂಡಿತವಾಗ್ಲೂ ವ್ಯವಸ್ಥೆ ಕಟ್ಟತ್ತೆ.
ಹ್ಮ್
ರೈತ ಅನ್ನದಾತನ ಉಳಿಸುವಂತ ಪ್ರಯತ್ನ ಮೊದಲನೇ ಹೆಜ್ಜೆ ಗಟ್ಟಿಯಾಗಿಟ್ಟಿದ್ದಾರೆ. ಇಲ್ಲಿ ನಿಸ್ವಾರ್ಥದಿಂದ ಎಲ್ಲರೂ ಕೂಡ ಏನ್ ನಾವು ಜೊತೆಗೆ ನಮ್ಮ ಏನು ಇಲ್ಲಿ Raitasante ನಡೆಸ್ತಕ್ಕಂಥ ಇದ್ದಾರೆ ಎಲ್ಲರೂ ಕೂಡ ಸ್ವಾಭಿಮಾನ ಬಿಟ್ಟು ಸ್ವಾರ್ಥ ಬಿಟ್ಟು ವ್ಯವಸ್ಥೆ ಜೊತೆಗೆ ಹೋಗ್ಬೇಕು ಅನ್ನೋ ಆಲೋಚನೆ ಜೊತೆಗೆ ಹೋದ್ರೆ ತುಂಬಾ ಒಳ್ಳೇದಾಗತ್ತೆ, ತುಂಬಾ ದೂರಕ್ಕೆ ಬೆಳೀತದೆ.
ಹ್ಮ್.
ಇದು ಇಡೀ ದೇಶಕ್ಕೆ ಮಾದರಿಯಾಗಿ ಬೆಳೀತದೆ.
ಓಕೆ, ಈಗ ಸರ್ ಏನಂತಂದ್ರೆ ಕಳೆದ ಬಾರಿ ಸಂತೆ ನಡೆದಾಗ ಸರ್ಕಾರದ ಯಾವ್ದಾದ್ರು ಒಂದು ಸ್ಪಂದನೆ ಸಿಕ್ತಾ ನಿಮ್ಗೆ, ರೆಸ್ಪಾನ್ಸ್ ಸಿಕ್ತಾ? ನಮ್ಗೆ ಗೊತ್ತಿಲ್ಲದೆ ಈ ತರದೊಂದು ಸಂತೆಯನ್ನ ಮಾಡ್ಕೊಂಡಿದ್ದಾರೆ, ತಾವೇ ನೇರವಾಗಿ ಮಾರಾಟ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಏನಾದ್ರೂ ಅವರಿಗೆ ತಿಳುವಳಿಕೆ ಹೋಯ್ತಾ, ಅರಿವು ಮೂಡಿಸೋ ಅಂತದ್ ಒಂದು ಪ್ರಯತ್ನ ಸಕ್ಸಸ್ ಆಯ್ತಾ ಅಂತ?
ಮೇಡಮ್ ವೆರಿ ಸಿಂಪಲ್, 6 ತಿಂಗಳಿಂದ ಯಾವುದೇ ಬೆಳೆಗಳಿಗೆ ರೇಟ್ ಇಲ್ಲ.
ಹ್ಮ್ ಹ್ಮ್
ಸುಮಾರು ಜನ ರೈತರು ಒತ್ತಡದಲ್ಲಿದ್ದಾರೆ, ಸಮಸ್ಯೆದಲ್ಲೇ. ಇವರು ರಾಜಕೀಯ ತೇವಲಾಟಗಳಿಗೆ ಕನಿಷ್ಠ ಪಕ್ಷ ರೈತರು ಏನಾಗಿದ್ದಾರೆ ಅನ್ನೋ ಪ್ರಜ್ಞೆ ಕೂಡ ಅವ್ರಿಗೆ ಯಾರಿಗೂ ಇಲ್ಲ. ರೈತರನ್ನ ಕನಿಷ್ಠ ಪಕ್ಷ ಏನಾಗಿದೆ ಅಲ್ಲಿ ಇವರು ಪ್ರತಿನಿಧಿಸ್ತಾರೆ. ಆ ರೈತರು ಆ ರಾಜಕಾರಣಿಗಳು ಅವ್ರನ್ನ ಏನು ಅಂತ ಕೂಡ ಕನಿಷ್ಠ ಪಕ್ಷ ಆತ್ಮಾವಲೋಕನ ಸಭೆ ಕೂಡ ಮಾಡಿಲ್ಲ ಇದುವರೆಗೂ ಕೂಡ.
ಹ್ಮ್ ಹ್ಮ್
ಆ ಥರ ಪರಿಸ್ಥಿತಿ ಬೆಳೆದು ಹೋಗಿದೆ.
ಹ್ಮ್.
ಖಂಡಿತವಾಗ್ಲೂ ಕೂಡ ರೈತರನ್ನ ಉಳಿಸ್ಬೇಕಂದ್ರೆ ಏನಿದು ವ್ಯವಸ್ಥೆ ಇದೆ, ರೈತರು ನೇರವಾಗಿ ಅವ್ರ ತನನ ಅವ್ರ ವಸ್ತುನ ಮಾರ್ಕೆಟ್ ಮಾಡೋ ಶಕ್ತಿ ಬಂದಾಗ ವ್ಯವಸ್ಥೆ ಅವರಿಂದ ಬಿದ್ದೇ ಬೀಳುತ್ತೆ.
ಓಕೆ ಓಕೆ ಸರ್, ಧನ್ಯವಾದ ಸರ್ ನಮ್ ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕಾಗಿ.
Thank you madam, thank you, thank you.